ಸರದೆ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇವತ್ ನಾನು ಒಂದು ಇಂಪಾರ್ಟೆಂಟ್ ವಿಷಯವನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳ ವಿಷಯದಲ್ಲಿ ಈ ಒಂದು ಸಲಹೆ ಸಹಕಾರಿ ಆಗ್ಬಹುದು ಅಂತ ಹೇಳಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಕೆಲವು ಶಾಲಾ ಕಾಲೇಜುಗಳಲ್ಲಿ, ನಾನು ಪರ್ಟಿಕ್ಯುಲರ್ ಹೇಳ್ತಿದ್ದೀನಿ, ಕೆಲವು ಶಾಲಾ ಕಾಲೇಜುಗಳಲ್ಲಿ, ಎಲ್ಲಾ ಶಾಲಾ ಕಾಲೇಜುಗಳಲ್ಲ, ಕೆಲವು ಶಾಲಾ ಕಾಲೇಜುಗಳಲ್ಲಿ ನಮ್ಮ ಮಕ್ಕಳ mobile ಅನ್ನ ಅತಿಯಾಗಿ ಉಪಯೋಗಿಸುವಲ್ಲಿ ಅವರ ಒಂದು ಕೆಲವು ಪದ್ಧತಿಗಳು, ಅಂದ್ರೆ ಅವ್ರು ಹೇಳ್ತಾ ಇರುವಂತ ರೀತಿಯಿಂದಾಗಿ ನಮ್ಗೆ ಮಕ್ಕಳಲ್ಲಿನ ಅಭ್ಯಾಸಗಳು, mobile ಮುಟ್ಟುವಂತ ಅಭ್ಯಾಸಗಳು, mobile ನೋಡುವಂತ ಅಭ್ಯಾಸಗಳನ್ನ ಹೆಚ್ಚಾಗುವಂತಹ ಕೆಲಸಗಳು ನಡೀತಿದೆ. ಅದು ಹೇಗೆ ಅಂತ ಹೇಳಿ ನಾನು ಇಂದಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದ್ಲಿಗೆ ಇಲ್ಲಿ ಸ್ಟೇಟ್ ಸಿಲೆಬಸ್ ಅಥವಾ CBSE, ICSE ಈ ತರ ಸ್ಟೇಟ್ ಸಿಲೆಬಸ್ ಮಕ್ಕಳಿಗೆ ಅಷ್ಟೊಂದು ಇಲ್ಲಿ ಸ್ಕೂಲಿನ ಒಂದು ಹೋಮ್ ವರ್ಕ್ ಆಗ್ಲಿ ಅಥವಾ ಜಾಸ್ತಿ ಬರೆಯೋದಾಗ್ಲಿ, information ಅನ್ನ ಕಲೆಕ್ಟ್ ಮಾಡೋದಾಗ್ಲಿ ಅಷ್ಟೊಂದು ಬರೋದಿಲ್ಲ. ಹಾಗಂತ ಹೇಳಿ ಅವ್ರು ಕೊಡೋದು ಇಲ್ಲ ಅಂತಾನೂ ಅಲ್ಲ, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡ್ತೀನಿ. ಆದ್ರೆ ಈ CBSE ಮತ್ತು ICSE ಸ್ಕೂಲ್ಗಳಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಪಠ್ಯ ವಿಷಯದಲ್ಲಿರೋದಕ್ಕಿಂತ ಹೆಚ್ಚಾಗಿ information ಅನ್ನ ಕಲೆಕ್ಟ್ ಮಾಡಿಸ್ತಾರೆ. ಹಾಗೆ ಟೀಚ್ ಕೂಡ ಮಾಡ್ತಾರೆ, ಮಾಡೋದೇ ಇಲ್ಲ ಅಂತ ಹೇಳೋದಿಲ್ಲ. ಅಂದ್ರೆ ಪಠ್ಯದಿಂದ ಹೊರಗೆ ವಿಷಯಗಳನ್ನ ಅವರು ಸ್ವಲ್ಪ information ಗಳನ್ನ ಕೊಡ್ತಾರೆ. ಸೊ ಇದರಿಂದಾಗಿ ನಮ್ಮ ಮಕ್ಳಿಗೆ ಏನು mobile ಮುಟ್ಟೋದಕ್ಕೂ ಇದಕ್ಕೂ ಏನ್ ಸಂಬಂಧ ಮೇಡಮ್ ಅಂತ ನಿಮ್ಗೆ ಡೌಟ್ ಬರ್ಬೋದು. ಪಾಯಿಂಟ್ ನಂಬರ್ 1 ಏನು ಅಂತಂದ್ರೆ, ಇವಾಗ ಒಂದು ಪಾಠ ಮುಗೀತು. ಆ ಪಾಠ ಮುಗಿದ ತಕ್ಷಣ ಏನ್ ಮಾಡ್ತಾರೆ, ನೋಟ್ಸ್ ಕೊಟ್ಬಿಟ್ಟು ಆ ಎಕ್ಸಾಮ್ ಪ್ರಿಪರೇಷನ್ ಅವನ್ನೆಲ್ಲ ಮಾಡ್ತಾರೆ. ಈಗ ಮೊದ್ಲಿನ್ಕಿಂತ ಹೆಚ್ಚು ಪಾಠಕ್ಕೆ ಸಂಬಂಧಪಟ್ಟಿದ್ದ ಅಲ್ಲದೇನೆ ಹೊರಗಿನ ಒಂದಿಷ್ಟು ಕ್ವಶನ್ಗಳನ್ನ ತೆಗೆದು ಏನ್ ಮಾಡ್ತಾರೆ, ಅವ್ರದ್ದೇ ಆದ ಒಂದು ವರ್ಕ್ ಬುಕ್ ಅಂತ ಹೇಳಿ ಮಾಡ್ಕೊಂಡಿರ್ತಾರೆ ಕೆಲವು ಶಾಲಾ ಕಾಲೇಜ್ಗಳಲ್ಲಿ. ಎಲ್ಲ ಅಂತ ನಾನು ಮತ್ತೆ ಹೇಳ್ತಾ ಇಲ್ಲ. ಕೆಲವು ಕಾಲೇಜ್ಗಳ ಸ್ಕೂಲ್ಗಳಲ್ಲಿ ಏನ್ ಮಾಡ್ತಾರೆ, ಪಠ್ಯಕ್ಕೆ ಸಂಬಂಧಿಸಿದಲ್ಲದೆ ಒಂದಿಷ್ಟು ಕ್ವಶನ್ಗಳನ್ನ ತೆಗಿತಾರೆ, ಆ ವರ್ಕ್ ಬುಕ್ ಅಲ್ಲಿ ಅದನ್ನ ಮರ್ಜ್ ಮಾಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಅವ್ರು ಪಾಠ ಮಾಡುವಾಗ ಬರೀ ಆ ಪಾಠಕ್ಕೆ ಸಂಬಂಧಿಸಿದ ಒಂದಿಷ್ಟು ಕ್ವಶನ್ಗಳನ್ನ ಹೇಳಿಸ್ತಾರೆ. ಆದ್ರೆ ಅವ್ರು ಎಕ್ಸ್ಟ್ರಾ ತೆಗ್ದಿರ್ತಾರಲ್ಲ ಆ ಕ್ವಶನ್ ಗಳನ್ನ, ಅದನ್ನ ಮಕ್ಳ ಹತ್ರ ಮಾಡ್ಸ್ಕೊಂಬರಕ್ ಹೇಳ್ತಾರೆ. ಅಂದ್ರೆ ಅಲ್ಲಿ ಮಕ್ಳಿಗೆ ಅದ್ರ ಬಗ್ಗೆ ಯಾವ್ದೋ ಟೀಚ್ ಮಾಡಿರೋದಿಲ್ಲ, ಅದ್ರ ಬಗ್ಗೆ information ಕೂಡ ಅವ್ರು ಕೊಟ್ಟಿರೋದಿಲ್ಲ. ಮಕ್ಳು mobile ಬಂದು ಏನ್ ಮಾಡ್ತಾರೆ, ಮನೆಗ್ ಬಂದು ಏನ್ ಮಾಡ್ತಾರೆ ಅಂದ್ರೆ mobile ಅನ್ನ ಸರ್ಚ್ ಮಾಡ್ತಾರೆ, ಗೂಗಲ್ ಅಲ್ಲಿ ಹುಡುಕ್ತಾರೆ, ಇಲ್ಲ AI ಆ ತರದ ಚಾಟ್ ಗಳನ್ನೆಲ್ಲ ಹುಡುಕ್ಬಿಟ್ಟು information ನ ಆಸ್ it is copy ಮಾಡ್ತಾರೆ. ಕಾಪಿ ಮಾಡಿ ಅದನ್ನ ಸ್ಕೂಲಿಗೆ ಸಬ್ಮಿಟ್ ಮಾಡ್ತಾರೆ. ಆವಾಗ ಮೇಡಮ್ಗಳು ಏನ್ ಮಾಡ್ತಾರೆ, ಅದನ್ನ ಚೆಕ್ ಮಾಡೋದು ಕೂಡ ಟೈಮ್ ಇರಲ್ಲ, ಹಾಗೆ ಬ್ಲೈಂಡ್ ಆಗಿ ಟಿಕ್ ಮಾಡ್ಕೊಂಡು ಹಾಕೊಂಡು ಓಕೆ ಗುಡ್ ಅಂತ ಹೇಳಿ ಅದನ್ನ ಕೊಡ್ತಾ ಇದ್ದಾರೆ. ಇದು ಈ ತರ ಆಗ್ತಿರೋದು ಎಲ್ರಿಗೂ ಗೊತ್ತಾಗ್ತಾ ಇಲ್ಲ, ಆಯ್ತಾ? ಎಲ್ಲಾ ಪೇರೆಂಟ್ಸ್ಗಳು ಮಕ್ಳು ಮನೆಗ್ ಬಂದಾಗ ಅವ್ರಿಗೆ ಯಾವ ತರದ್ದು ಕ್ವಶನ್ಸ್ಗಳು ಬುಕ್ ಅಲ್ಲಿ ಇದೆ, ಎಕ್ಸ್ಟ್ರಾ ಏನೇನ್ ಕ್ವಶನ್ ತೆಗ್ದಿದ್ದಾರೆ, ಅದು ಅವ್ರಿಗೆ ಗೊತ್ತಿದ್ಯಾ, ಅಥವಾ mobile ಇಂದ ನಮ್ಮ ಮಕ್ಳು ಯಾವ್ಯಾವ information ಕಲೆಕ್ಟ್ ಮಾಡ್ಕೊಂತಿದ್ದಾರೆ, ಯಾವ ವಿಷಯವೂ ಅವ್ರಿಗೆ ಗೊತ್ತಿರೋದಿಲ್ಲ. ಕೆಲವು ಪೇರೆಂಟ್ಸ್ಗೆ, ಕೆಲವು ಜನಕ್ಕೆ ಗೊತ್ತಿರುತ್ತೆ. ಇದ್ರಿಂದ ಏನಾಗತ್ತೆ ನೀವು ಕೇಳ್ಬೋದು ಇವಾಗ, ಅಲ್ಲ ಮೇಡಮ್ ಇಷ್ಟೊಂದು ಪಾಠಕ್ಕೆ ಸಂಬಂಧಪಟ್ಟಿದ್ದಲ್ಲದೆ ಇನ್ನೊಂದಿಷ್ಟು ಕ್ವಶನ್ಗಳನ್ನ ತೆಗೆದಾಗ ಮಕ್ಳು ನಾಲೆಜ್ ಜಾಸ್ತಿ ಆಗುತ್ತಲ್ವಾ, ಒಳ್ಳೇದಲ್ವಾ ಅಂತ ಕೇಳ್ತಾರೆ. ಖಂಡಿತ ಇಲ್ಲ. ಆ ಒಂದಿಷ್ಟು ಕ್ವಶನ್ ತೆಗೆಯೋದು ಗುಡ್, ಬಟ್ ಅದನ್ನ ಮಕ್ಳಿಗೆ ಅವ್ರು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟೀಚರ್ಗೆ ಟೈಮ್ ಇರೋದಿಲ್ಲ. ಆದ್ರೆ ಮಕ್ಳ ಹತ್ರ ಬರ್ಕೊಂಡ್ ಬರಕ್ ಹೇಳಿದಾಗ ಅವ್ರಿಗೂ ನಾಲೆಜ್ ಇರಲ್ಲ. ಗೂಗಲ್ ಇಂದ ಹುಡುಕಿದ್ರೆ ಇದು ನಾಲೆಜ್ ಇಂಪ್ರೂವ್ ಆಗೋದೇನು? ಕಾಪಿ ಪೇಸ್ಟ್ ಮಾಡಿದಾಗ ಅವ್ರ ಟೈಮ್ ವೇಸ್ಟ್, ಅವ್ರ ಎನರ್ಜಿ ವೇಸ್ಟ್, ಬೇರೆ ಕಡೆ ಫೋಕಸ್ ಮಾಡೋದಕ್ಕೆ ಅವ್ರಿಗೆ ಟೈಮ್ ಸಿಗೋದಿಲ್ಲ. ಇದು ಒಂದ್ ಪಾಯಿಂಟ್. ಹಾಗೆ ಇನ್ನೊಂದೇನಾಗ್ತಿದೆ ಅಂತ ಹೇಳಿದ್ರೆ, ಎಲ್ಲಾ ವಿಷಯಗಳನ್ನ ಅಲ್ಲಿ ಸ್ಕೂಲಲ್ಲಿ ಏನೇ ನಡೀಲಿ, ಯಾವುದೇ ನೋಟ್ಸ್ ಕೊಡ್ಲಿ, ಏನ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲದನ್ನು ಒಂದು ಆಪ್ ಅಲ್ಲಿ ಹಾಕ್ಬಿಡ್ತಾರೆ. ಆ ಆಪ್ ಇಂದ ಕಾಪಿ ಮಾಡಿ ಅಂತ ಹೇಳ್ತಾರೆ. ಮೊದ್ಲು ಇಷ್ಟೊಂದ್ ಇರ್ಲಿಲ್ಲ, ಈಗ ಬರ್ತಾ ಬರ್ತಾ ಜಾಸ್ತಿ ಆಗ್ತಿದೆ. ನಾವು ಮುಂದಕ್ ಬರ್ತಾ ಇದೀವಿ, ಫಾರ್ವರ್ಡ್ ಆಗಿದೀವಿ ಅಂದ್ಬಿಟ್ಟು ಟೆಕ್ನಾಲಜಿಗೆ ಅಪ್ಡೇಟ್ ಆಗ್ಬೇಕು ಅಂದ್ಬಿಟ್ಟು ಎಲ್ಲಾ ಒಂದಿಷ್ಟು ನೋಟ್ಸ್ ಆಗ್ಲಿ ಏನೇ ಆಕ್ಟಿವಿಟೀಸ್ ಇದ್ರು ಅದನ್ನ ಮೊಬೈಲ್ಗೆ ಸಬ್ಮಿಟ್ ಮಾಡ್ತಾರೆ. ಮೊಬೈಲ್ ಅಲ್ಲೇ ನೋಡ್ಕೊಳ್ಳಿ, ಅದನ್ನ ಫಾಲೋ ಮಾಡಿ ಅಂತ ಹೇಳ್ತಾರೆ. ಆವಾಗ ಏನಾಗುತ್ತೆ, ಮಕ್ಳು ಮನೆಗ್ ಬಂದ್ ಹೇಳ್ತಾರೆ ನೋಟ್ಸ್ ಕೊಟ್ಟಿದ್ದಾರೆ, ಅದು ಇದೆ ಇದಿದೆ, ಅದನ್ನ ಚಾರ್ಟ್ ಹುಡುಕ್ಬೇಕು, ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬೇಕು ಅಂತ ಮೊಬೈಲ್ ತಗೊಂತಾರೆ. ಬಟ್ ಪ್ರಾಬ್ಲಮ್ ಬರ್ತಿರೋದಿಲ್ಲ, ಮೊಬೈಲ್ ಅನ್ನ ತಗೊಂಡ ತಕ್ಷಣ ಹುಡುಗರು ತಮಗ್ ಬೇಕಾಗಿರೋ ಕೆಲ್ಸವನ್ನ ಮಾಡಿ ಇಮಿಡಿಯೇಟ್ ಮೊಬೈಲ್ ನ ರಿಟರ್ನ್ ಅವರು ಕೊಡೋದಿಲ್ಲ ಪೇರೆಂಟ್ಸ್ಗೆ. ಮತ್ತೆ ಮಿಕ್ಕದೆಲ್ಲ ಅದು ಮನುಷ್ಯ ಸಹಜ ಗುಣ ಅಲ್ವಾ, ಅದ್ರಲ್ಲಿ ಕಾರ್ಟೂನ್ಸ್ ಬರುತ್ತೆ, ಏನೇನೋ ವಿಷಯಗಳು ಬರುತ್ತೆ, ಅದ್ ನೋಡ್ತಾ ಹೋಗ್ತಾರೆ. ಅವಾಗ ಅವರು ಟೈಮ್ ಹೋಗಿದ್ದೆ ಗೊತ್ತಾಗೋದಿಲ್ಲ. ಇದ್ರಿಂದ ಏನಾಗುತ್ತೆ, ಮೊಬೈಲ್ ಅಭ್ಯಾಸವನ್ನ ನಾವು ಜಾಸ್ತಿ ಮಾಡ್ದಾಗ ಆಗ್ತಿದೆ. ಆಯ್ತಾ? ಸ್ವಲ್ಪ ವರ್ಷದ ಹಿಂದ್ ತಗೊಳ್ಳಿ, ಮೊಬೈಲ್ ನ ಇಷ್ಟೊಂದು ಏನ್ ಹೇಳ್ತಾರೆ, ಮೊಬೈಲ್ ಇಷ್ಟು ಬಳಸೋ ಹಾಗಿರ್ಲಿಲ್ಲ. ಹಾಗಂತ ಅವ್ರು ಯಾರು ನಾಲೆಜ್ ಪಡ್ಕೊಂಡಿರ್ಲಿಲ್ವಾ? ಎಲ್ಲವನ್ನ ನಾವು ಗೂಗಲ್ ಇಂದ ಕಾಪಿ ಮಾಡಿ ಅಲ್ಲಿ ಮತ್ತೆ ಚಿತ್ರಗಳನ್ನ ಅಂಟಿಸುವ ಅದು ಇದು ತುಂಬಾ ಆಕ್ಟಿವಿಟೀಸ್ ಕೊಡ್ತಾರೆ. ಕೆಲವೊಂದು ಅನ್ನೆಸೆಸರಿ, ಬೇಕಾಗಿರೋದೇ ಇಲ್ಲ. ಆ ಪಠ್ಯಕ್ಕೆ ಪೂರಕವಾದ ಒಂದು ವಿಷಯವನ್ನ ಅವ್ರು ಮಾಡ್ಕೊಂಡ್ ಬರೋದಕ್ಕೆ ಹೇಳಿದ್ರೆ ಅದು ತುಂಬಾ ಉತ್ತಮವಾದ ಅಂಶ. ಆದ್ರೆ ಏನೋ ಪೇರೆಂಟ್ಸ್ ಅನ್ನ ಮೆಚ್ಚಿಸ್ಬೇಕಂತನೋ, ನಮ್ಮ ಸ್ಕೂಲಲ್ಲಿ ಈ ತರ ತುಂಬಾ ನಾವು ಹೇಳ್ಕೊಡ್ತೀವಂತ ತೋರ್ಸ್ಕೊಳ್ಳೋದಕ್ಕೋ ಫೀಸ್ ಕಲೆಕ್ಟ್ ಮಾಡೋದಕ್ಕೋ ಗೊತ್ತಿಲ್ಲ, ಬಟ್ ತುಂಬಾ ಈ ತರ ನಡೀತಾ ಇದೆ. ಬಟ್ ಇದೆಲ್ರಿಗೂ ಗೊತ್ತಾಗೋದಿಲ್ಲ, ಯಾಕಂದ್ರೆ ಅವ್ರು ಕೆಲವ್ರಿಗೆ ಪೇರೆಂಟ್ಸಿಗೆ ಇದ್ರ ಅರಿವಿರೋದಿಲ್ಲ, ಕೆಲವ್ರು ನೋಡೋದಕ್ ಪುರ್ಸೋತಿರೋದಿಲ್ಲ, ಇನ್ ಕೆಲವ್ರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ನಾವು ಮಕ್ಳಿಂದ ಮೊಬೈಲ್ ನ ಎಷ್ಟು ದೂರ ಇಡ್ಬೇಕಂತ ಹೇಳಿ ಪ್ರಯತ್ನ ಪಡ್ತೀವೋ ಆದ್ರೆ ಸಾಧ್ಯವಾಗ್ತಿಲ್ಲ, ಅದು ಇನ್ನು ಹತ್ರ ಮಾಡ್ತಿದೆ. ಮಕ್ಳು ನಮ್ಗೆ ಎಕ್ಸ್ಟ್ರಾ information ತಿಳ್ಕೊಳ್ಬೇಕು ಅನ್ನೋ ಹೇಳೋ ನೆಪದಲ್ಲಿ ಆದ್ರೂ ಮೊಬೈಲ್ ಇಸ್ಕೊಂಡು ಸ್ಕೂಲಿನ ಹೆಸರು ಹೇಳ್ಕೊಂಡು, ಅಥವಾ ಒಂದೊಂದ್ಸರಿ ಅಲ್ಲಿ ಅವ್ರು ಕೊಟ್ಟಿರ್ತಾರೆ, ಇನ್ನೊಂದ್ಸರಿ ಇವರೇ ಅದನ್ನ ಮಿಸ್ಯೂಸ್ ಮಾಡ್ಕೊಂತಾರೆ. ಸೊ ಪೇರೆಂಟ್ಸ್ ಗಳು ನಾವೇನ್ ಮಾಡ್ಬೇಕು, ಕೇರ್ಫುಲ್ ಆಗಿ ನಮ್ಮ ಮಗು ನಿಜವಾಗ್ಲೂ ಅದನ್ನ ಯುಟಿಲೈಸ್ ಮಾಡ್ಕೊಂತ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಖಂಡಿತ ಚೆಕ್ ಮಾಡ್ಬೇಕಾಗತ್ತೆ. ಇಲ್ಲಿದ್ರೆ ಅದರ ಅಪಾಯ ಮಾತ್ರ ಮುಂದಿನ ದಿನ ಗೊತ್ತಾಗ್ತಿದೆ. ಇಂದಿನ ಶಿಕ್ಷಣ ಏನಾಗ್ತಿದೆ ಅಂದ್ರೆ ಒಂದು ಬಿಸ್ನೆಸ್ ತರ ಆಗ್ತಿದೆ. ಕಾಂಪಿಟಿಷನ್, ಆ ಸ್ಕೂಲ್ನವ್ರಿಗೂ ಈ ಸ್ಕೂಲ್ನವ್ರಿಗೂ ಎಲ್ಲಾ ಸ್ಕೂಲ್ನವ್ರಿಗೂ ಸ್ವಲ್ಪ ಲೈಟ್ ಆಗಿ ಕಾಂಪಿಟೇಷನ್ ಗಳು ಸ್ಟಾರ್ಟ್ ಆಗ್ತಿದೆ. ಅಂದ್ರೆ ನಮ್ಮ ಸ್ಕೂಲಲ್ಲಿ ಎಲ್ಲ ಇರೋದಕ್ಕಿಂತ ಡಿಫರೆಂಟ್ ಆಗಿ ಮಾಡ್ಬೇಕು, ಮಕ್ಳು ಬರ್ಬೇಕು, education ಚೆನ್ನಾಗಿದೆ ಅಂತ ಹೇಳ್ಕೋಬೇಕು. ಹೀಗಾಗಿ ಅವ್ರು ಏನೇನೋ ಪ್ಲಾನ್ಗಳು ಮಾಡ್ತಿದ್ದಾರೆ. ಇದರಿಂದ ಬರ್ಡನ್ ಯಾರಿಗಂತ ಹೇಳಿದ್ರೆ ಮಕ್ಳಿಗ್ ಮತ್ತೆ ಆ ಶಿಕ್ಷಕರಿಗೆ. ಶಿಕ್ಷಕರಿಗೆ ಇರೋ ಟೈಮಲ್ಲಿ ಸಿಲೆಬಸ್ ಮುಗಿಸಿ ಅವ್ರಿಗೆ information ಕೊಡೋದ್ರೊಳಗಡೆ ಟೈಮ್ ಹೋಗಿರುತ್ತೆ. ಅದು ಸಾಲ ಅಂದ್ಬಿಟ್ಟು ಇವರು ಇನ್ನೊಂದಿಷ್ಟನ್ನೆಲ್ಲ information ಸೇರಿಸಿ ಅದನ್ನ ಯಾವುದೇ ಕಾರಣಕ್ಕೂ ಮಕ್ಕಳ ತಲೆಗೇನು ಹೋಗದೆ ಸುಮ್ನೆ ಅನ್ನೆಸೆಸರಿ ಸೀನ್ಗಳನ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ದಯವಿಟ್ಟು ಇವತ್ತೇ ಒಂದ್ ನಿಮ್ಮ ಮಕ್ಕಳ ಬುಕ್ಸ್ ಅನ್ನ ಚೆಕ್ ಮಾಡಿ, ಅದ್ರಲ್ಲಿ ಯಾವ ತರದೆಲ್ಲ ನಡೀತಾ ಇದೆ. ಹಾಗಂತ ಎಲ್ಲಾ ಸ್ಕೂಲ್ನವ್ರು ಈ ತರ ಮಾಡ್ತಿಲ್ಲ, ಸಮ್ ಸ್ಕೂಲ್ನವರು ಇದನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಮಕ್ಕಳ ಒಂದು mobile ಒಂದು ಗೀಳು ಹೆಚ್ಚಾಗ್ತಿದೆ ಅಂತ ಪರ್ಸನಲಿ ನನಗನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋವನ್ನ ನಾನ್ ಮಾಡ್ತಿದ್ದೀನಿ. ಇನ್ನೊಂದು ಹೇಳ್ಬೇಕು ಅಂದ್ರೆ ಕೊನೆಯದಾಗಿ ಮಕ್ಕಳು ಸ್ವಲ್ಪ ಪೇರೆಂಟ್ಸ್ ಅನ್ನ ಎಂತ ಹೇಳ್ತಾರೆ, ದಾರಿ ತಪ್ಪಿಸ್ತಿದ್ದಾರೆ. ಕೆಲವು ಸ್ಕೂಲಲ್ಲಿ ನಿಜವಾಗ್ಲೂ ಕೊಡ್ತಾ ಇರಲ್ಲ ಆತರ. ಅವ್ರು ನೀಟಾಗಿ ಪಾಠ ಮಾಡಿ ಎಷ್ಟು ನೋಟ್ಸ್ ಕೊಡ್ಬೇಕು, ಹೇಗ್ ಮಗುಗೆ ಏನ್ ಬೇಕೋ ಆ ವಯಸ್ಸಲ್ಲಿ ಎಷ್ಟು information ತಿಳಿಸ್ಬೇಕೋ ತಿಳಿಸ್ತಾರೆ, ನೋಟ್ಸ್ ಕೂಡ ಅಲ್ಲೇ ಕಂಪ್ಲೀಟ್ ಮಾಡಿಸ್ತಾರೆ. ಆದ್ರೆ ಕೆಲವು ಮಕ್ಳು ಏನ್ ಮಾಡ್ತಿದ್ದಾರೆ, ನಮ್ ಸ್ಕೂಲಲ್ಲಿ ನೋಟ್ಸ್ ಅನ್ನು ಕಳ್ಸಿದ್ದಾರೆ, ಅದನ್ನ ಹುಡುಕ್ಬೇಕು ಇದನ್ನ ಹುಡುಕ್ಬೇಕು ಅಂತ ಹೇಳಿ mobile ತಗೊಂಡು ಅವರ ಒಂದು ಕಣ್ಣಿಗೆ ಮಣ್ಣೆರಚುವ ಕೆಲಸ ಕೂಡ ಕೆಲವು ಮಕ್ಕಳು ಮಾಡ್ತಿದ್ದಾರೆ. ಅದು ನನಗೂ ನಾನು ಅಬ್ಸರ್ವ್ ಮಾಡಿದ್ದೀನಿ, ಹೆಚ್ಚಿನ ಮಕ್ಕಳಲ್ಲಿ ನೋಡಿದೀನಿ ಇದನ್ನ. ಇನ್ನೊಂದೇನಾಗಿದೆ ಅಂತ ಹೇಳಿದ್ರೆ, ಈ ತರ ನೋಟ್ಸ್ ಅನ್ನ ಆಪ್ ಅಲ್ಲಿ ಕಳಿಸೋದ್ರಿಂದಾಗಿ ಮಕ್ಕಳು ಆ ಅದನ್ ಬಿಟ್ಟು ತಮ್ಮ ಕೆಲ್ಸಗಳನ್ನ ಬಿಟ್ಕೊಂಡು ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಮಾಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಅದನ್ನ ಅಪ್ಲೋಡ್ ಮಾಡುವಷ್ಟ್ರ ಮಟ್ಟಿಗೆ mobile ಅವ್ರಿಗೆ ಹತ್ತಿರವಾಗ್ತಿದೆ. ಕೆಲವು ಪೇರೆಂಟ್ಸ್ ಏನ್ ಮಾಡಿದ್ದಾರೆ, ಅಯ್ಯೋ ನಮ್ದು mobile ಬೇಕಾಗುತ್ತೆ ನಮ್ಗೆ, ಆ ಮಗುಗೆ ಒಂದ್ mobile ಇರ್ಲಿ ಅಂತ ಕೆಲವ್ರ ಮನೇಲಿ ಒಂದ್ ಹೊಸ mobile ಅನ್ನೇ ಕೊಡ್ಸ್ಬಿಟ್ಟಿದ್ದಾರೆ. ತಗೋ ನಿನ್ನ education ಇದಾಗತ್ತೆ, ನಿಮ್ ನೋಟ್ಸ್ ಕಳಿಸ್ತಾರೆ, information ನ ಕಲೆಕ್ಟ್ ಮಾಡೋದಕ್ ಬೇಕಾಗತ್ತೆ ಅಂತ. ನಿಜ ಹೇಳ, ಇದ್ರಲ್ಲಿ ಅದನ್ ಮಕ್ಳು ಕೂಡ ಸುಳ್ಳು ಹೇಳೋ ಕೆಲ್ಸಗಳನ್ನ ಮಾಡ್ತಾ ಇದ್ದಾರೆ, ಅವರ ಪ್ರಾಮಾಣಿಕತೆ ಕಡಿಮೆ ಆಗ್ತಿದೆ. ಸೊ ಹಾಗಾಗಿ ದಯವಿಟ್ಟು ಪೋಷಕರು ಒಂದೇ ಒಂದ್ ವಿಚಾರ ಮಾಡ್ಬೇಕು, ಅದನ್ನ ನೋಡಿ ಸ್ವಲ್ಪ ಗೊತ್ತಾಗಿಲ್ಲ ಅಂದ್ರೆ ಗೊತ್ತಾಗೋರ ಹತ್ರ ಪುಸ್ತಕ ತಗೊಂಡ್ ಹೋಗಿ. ಇನ್ ಕೆಲವ್ರ ಪೇರೆಂಟ್ಸ್ ಗೆ ಗೊತ್ತಾಗದೆ ಇರಬಹುದು ಏನಾಗ್ತಿದೆ ಇಲ್ಲಿ ಅಂತ, ಆದ್ರೆ ಗೊತ್ತಿರೋರ ಹತ್ರ ಹೋಗಿ ನೋಡಿ, ನಮ್ಮ ಮಕ್ಳು ನಿಜವಾಗ್ಲೂ ಅದು ಸ್ಕೂಲಿಂದ information ಅನ್ನ ಕಳಿಸ್ತಾ ಇದಾರಾ, ಅದನ್ನ ಬರಿತಾ ಇದಾರಾ, ಅಥವಾ ಇನ್ಸ್ಟಾಗ್ರಾಮ್ ರೀಲ್ ಮಾಡ್ಕೊಂಡು ಅದನ್ನ ಪೋಸ್ಟ್ ಮಾಡ್ತಾ ಇದಾರಾ ಅನ್ನೋದನ್ನ ಸ್ವಲ್ಪ ಕೇರ್ಫುಲ್ ಆಗಿ ನೋಡಿ. ಇಲ್ಲ ಅಂದ್ರೆ ಮಾತ್ರ ಮುಂದೊಂದಿನ ಅಪಾಯ ಬಂದ ಮೇಲೆ ಏನ್ ಮಾಡೋದಕ್ಕಾಗಲ್ಲ, ನಾವು ವಾಪಸ್ ಬರೋದಕ್ಕೆ ಆಗೋದಿಲ್ಲ. ಹಾಗೆ ಹಲವಾರು ಆಪ್ಗಳಿರುತ್ತೆ, ಮಕ್ಳೇನ್ ಮಾಡ್ತಾರೆ ಅದನ್ನ ನೋಡ್ತಾ ನೋಡ್ತಾ ಆಪ್ಗಳನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡಾಗ ಸಮ್ information ಎಲ್ಲ ಲೀಕ್ ಆಗೋದಾಗ್ಲಿ, ಅಮೌಂಟಿನ ಒಂದು ಏನಾದ್ರೂ ನಿಮ್ಮ ಪ್ರಾಬ್ಲಮ್ ಆಗೋದಾಗ್ಲಿ ಆಗ್ಬಹುದು. ಹಾಗಾಗಿ ಮಕ್ಳ ಕೈಗೆ mobile ಕೊಡೋಕ್ ಮುಂದ ಸ್ಕೂಲಿನ ನೆಪ ಹೇಳ್ಕೊಂಡು ಮಕ್ಳು mobile ತಗೊಂತಾ ಇದ್ರೆ ಜಾಗ್ರತೆ ಆಗಿ. ಆದ್ರೆ ನಾನು ಇಲ್ಲಿ ಲಾಸ್ಟ್ ಅಲ್ಲಿ ಒಂದೇ ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ school ಕಡೆಯಿಂದನೂ ಸ್ವಲ್ಪ ಕೆಲವು school ಕಡೆಯಿಂದನೂ ತಪ್ಪಾಗ್ತಾ ಇದೆ, ಹಾಗೆ ಪೋಷಕರು ಕೂಡ ನಾವು ತಪ್ಪು ಮಾಡ್ತಾ ಇದೀವಿ. ಮಕ್ಳ ಕೈಲಿ mobile ಕೊಟ್ಟು ಸ್ಕೂಲಿಂದನೇ ನೋಟ್ಸ್ ಬರೀತಾರೆ ಅಂತ ತಪ್ಪು ತಿಳ್ಕೊಬೇಡಿ, ನಾವು ವಿಚಾರಿಸ್ಬೇಕು. ಹಾಗಂತ ಕೆಲವು ಸ್ಕೂಲಲ್ಲಿ ಕೂಡ ಕೊಡ್ತಾ ಇದ್ದಾರೆ, ಬರೆಯೋ ತರ ಮಾಡ್ತಾ ಇದ್ದಾರೆ. ಅದ್ ಯಾಕೆ ಏನು ಅಂತ ಗೊತ್ತಿಲ್ಲ. ನಾವು school ಹೋಗಿ ವಿಚಾರಿಸಿದ್ರೆ ಹೇಳ್ತಾರೆ, ನಮ್ ಸ್ಕೂಲಲ್ಲಿ ಇರೋ ರೂಲ್ಸ್ ಇಷ್ಟೇನೆ, ನೀವು ಬೇಕಾದ್ರೆ ಸ್ಕೂಲಲ್ಲಿ ಇರ್ಸ್ಕೊಳ್ಳಿ ಮಕ್ಳನ್ನ, ಇಲ್ಲಾಂದ್ರೆ ಬೇರೆ ಸ್ಕೂಲಿಗೆ TC ತಗೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು. ನೋಡೋಣ ಏನ್ ಮಾಡ್ತಿದ್ದಾರೆ ಮಕ್ಳು ಅಂತ ಒಂದು ಗಮನ ಮಕ್ಕಳ ಮೇಲೆ ಇರ್ಲಿ. ಸೊ ಹಾಗಾಗಿ ನನ್ಗೆ ಈ ವಿಡಿಯೋವನ್ನ ಮಾಡ್ಬೇಕನ್ನಿಸ್ತು. ಇದ್ರಲ್ಲಿ ನಿಮ್ಗೂ ಏನಾದ್ರೂ ಇಂತಹ ಒಂದು ಅನ್ಸಿದ್ರೆ, ನಮ್ಮ ಮಕ್ಳು ಸ್ಕೂಲಲ್ಲಿ ಹೀಗೆ ಆಗ್ತಿದೆ ಅಂದ್ರೆ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದು information ಜೊತೆ ಬರ್ತೀನಿ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.